ಮಧ್ಯಾಹ್ನ ಮಾಡಿಕೊಂಡಿದ್ದ ಅನ್ನ ಸಾಂಬಾರ್ಗಳನ್ನ ಊಟದ ಟೇಬಲ್ ಮೇಲಿಟ್ಟು ಊಟಕ್ಕೆ ಅಣಿಯಾಗುತ್ತಿರುವಾಗ ಹೊಸಲಾಳಿಗೆ ಮೊಬೈಲ್ ಕರೆಯೊಂದು ಬಂತು. ಒಂಟಿತನ ಉಂಟು ಮಾಡುವ ಖೇದ ತಳಮಳವನ್ನ ಅನುಭವಿಸುತ್ತಾ ಎಂದಿನಂತೆ ತುತ್ತು ನುಂಗುವ ಶಾಸ್ತ್ರಕ್ಕೆ ಆಕೆ ಅಣಿಯಾಗುತ್ತಾ ಇದ್ದಳು. ಬದುಕಿನ ಘಾಸಿಗಳಿಂದ ಬಹುಪಾಲು ಜೀವನೋತ್ಸಾಹವನ್ನ ಕಳೆದುಕೊಂಡಂತಿದ್ದ ಅವಳಲ್ಲಿ ಬದುಕಿನಲ್ಲಿ ಬಂದದ್ದನ್ನ ಎದುರಿಸುವ ಗುರುತು ಮಾಡಲಾಗದ ಒಳ ಛಲವಿತ್ತು. ಗಡಿಬಿಡಿಯಲ್ಲಿ ಏನನ್ನೂ ಮಾಡದ ಹೊಸಲ ಆ ಕರೆ ಯಾರದೆಂದು ಮೊಬೈಲ್ ಪಟ ನೋಡಿದಾಗ ರಾಮಚಂದ್ರ ನಾಯಕ ಎನ್ನುವ ಕಂಡಿತು. ಕರೆ ತೆಗೆದುಕೊಂಡದ್ದೇ ಆ ಕಡೆಯಿಂದ, ಅಮ್ಮ, ನಾನು ರಾಮಚಂದ್ರ ನಾಯಕರ ಮಗ. ನಿಮ್ಮ ಅಪ್ಪ ಅವರಿಗೆ ಆರೋಗ್ಯ ಸರಿ ಇಲ್ಲದೆ ಆಸ್ಪತ್ರೆಗೆ ಸೇರಿಸಿದ್ದೇವೆ. ಅಪ್ಪ ನಿಮ್ಗೆ ಫೋನ್ ಮಾಡಿ ಅಂತ ಹೇಳ್ದ. ಅವನೇ ಇಲ್ಲೇ ಆಸ್ಪತ್ರೆಯಲ್ಲಿ ಇದ್ದಾನೆ ಎಂದವನು. ಅಪ್ಪ ಮಾತಾಡ್ತಾನಂತೆ, ಅವನಿಗೆ ಕೊಡ್ತೆ ಎಂದ. ಮರುಕ್ಷಣ ಹುಡುಗಿದ ಧ್ವನಿಯಲ್ಲಿ, ಮಗಳೇ, ನಿನ್ನ ಅಪ್ಪಂಗೆ ಆರಾಮಿಲ್ಲ, ತಾಲೂಕು ಆಸ್ಪತ್ರೆಗೆ ಸೇರಿಸಿದೀವಿ, ಬದುಕೋದು ಕಷ್ಟ ಅಂತ ಡಾಕ್ಟರ್ ಹೇಳ್ತಾರೆ ಅಂತ ಮಗ ಹೇಳ್ದ. ಏನಾದ್ರೂ ಆಗ್ಲಿ ನೀ ಬಾಯಿಂದ. ಅದರ ಜೊತೆಗೆ ಸಂಪರ್ಕವೂ ಕಡಿಯಿತು. ಹೊಸಲ ಊಟದ ಗೋಜನ್ನ ಬಿಟ್ಟು ಸುಮ್ಮನೆ ಕುಳಿತಳು. ದೂರದ ಊರಲ್ಲಿ ಇರುವ ಅಪ್ಪನ ವಿಶ್ವಾಸಿಕ ರಾಮಚಂದ್ರ ನಾಯಕರ ಬಳಿ ಯಾವತ್ತೋ ಕೊಟ್ಟಿದ್ದ ಸಂಪರ್ಕ ಸಂಖ್ಯೆ ಇಂದು ಉಪಯೋಗಕ್ಕೆ ಬಂದಿತ್ತು. ಇಳಿಯ ವಯಸ್ಸಿನಲ್ಲಿ ಒಂಟಿಯಾಗಿ ಕಾಡ ನಡುವಿನ ಮನೆಯಲ್ಲಿ ಬದುಕಿರುವ ಅಪ್ಪನಿಗೆ ಹತ್ತಿರದವರು ರಾಮಚಂದ್ರ ನಾಯಕರ ಕುಟುಂಬದವರು. ಆಪತ್ಕಾಲಕ್ಕೆ ತಿಳಿಸಿ ಎಂದು ಸಂಪರ್ಕ ಸಂಖ್ಯೆ ಕೊಟ್ಟದ್ದು ಒಳ್ಳೆಯದಾಯ್ತು ಅನಿಸಿತು ವತ್ಸಲಾಳಿಗೆ. ತಟ್ಟನೆ ಮಗ ವಿಶ್ವಾಸನ್ಗೆ ಫೋನ್ ಮಾಡಿ ಎಲ್ಲ ವಿಷಯ ವಿವರಿಸಿ, ಇನ್ನೂ ಒಂದು ಅಥವಾ ಎರಡು ತಾಸಿನ ಒಳಗೆ ನಂಬಿಕೆ ಇರುವ ಟ್ಯಾಕ್ಸಿ ಬೇಕು, ನೀನು ಬರಬೇಕು, ತಡವಾಗಿ ಹೊರಟರು ಪರವಾಗಿಲ್ಲ ಎಂದವಳು. ಅಗತ್ಯವಾದ ಬಟ್ಟೆ ಇನ್ನಿತರ ವಸ್ತುಗಳನ್ನ ದೊಡ್ಡದಾದ ಬ್ಯಾಗ್ನಲ್ಲಿ ತುಂಬಿಕೊಂಡು ಅಲ್ಮೇರ ತೆಗೆದು ಹಣ ಎಣಿಸಿದಳು. ಸದ್ಯ ಸಾಕಾಗುವಷ್ಟು ಹಣ ಇತ್ತು. ಆ ಹಣವನ್ನ ಮತ್ತು ತನ್ನದಾದ ಡೆಬಿಟ್ ಕಾರ್ಡ್, ಆಧಾರ್ ಕಾರ್ಡ್ ಮುಂತಾದ ಅಗತ್ಯಗಳನ್ನ ಹೆಗಲ ಚೀಲಕ್ಕೆ ತುಂಬಿಕೊಂಡು ಮನೆಯ ವರಾಂಡದಲ್ಲಿ ಸುಮ್ಮನೆ ಕುಳಿತಳು. ಅಷ್ಟರಲ್ಲಿ ಮತ್ತೆ ವಿಶ್ವಾಸನ ಕರೆ ಬಂತು. ಅಮ್ಮ, ಇನ್ನು ಸ್ವಲ್ಪದಲ್ಲೇ ಟ್ಯಾಕ್ಸಿ ಬರುತ್ತದೆ, ನನಗೆ ಗೊತ್ತಿರುವ ನಂಬಿಕೆಯ ಹುಡುಗ, ವಿಷಯವನ್ನೆಲ್ಲ ಹೇಳಿದ್ದೇನೆ, ಭಯಬೇಡ, ನೀನು ಹೊರಟ್ಬಿಡು, ನಾನು ಕೈಗೆತ್ತಿಕೊಂಡ ಕೆಲಸ ಮುಗಿಸಿ ಇನ್ನೆರಡು ಗಂಟೆಯಲ್ಲಿ ಹೊರಡುತ್ತೇನೆ, ಬಾಸ್ ಜೊತೆ ಮಾತಾಡಿ ರಜಾ ಹಾಕ್ತೀನಿ ಎನ್ನುತ್ತಿದ್ದಂತೆ ಮನೆಯ ಮುಂದೆ ವಾಹನ ಬಂದು ನಿಂತು ಡ್ರೈವರ್ ಬಂದು ಹೊಸಲಾಳೊಂದಿಗೆ ಮಾತಾಡುತ್ತಲೇ ಲಗೇಜ್ಗಳನ್ನ ಡಿಕ್ಕಿಗೆ ತುಂಬಿದ. ಸಾಕಷ್ಟು ವೇಗವಾಗಿಯೇ ಸಾಗುತ್ತಿದ್ದ ಟ್ಯಾಕ್ಸಿ ಊರಿನ ಅಂತರವನ್ನ ಕ್ರಮಿಸಿ ಹತ್ತಿರವಾಗ್ತಾ ಇದ್ರು. ರಾತ್ರಿ ವಿಸ್ತರಿಸುತ್ತಿರುವಂತೆ ಹೊಸಲಾಳಿಗೆ ಅನ್ನಿಸಿತು. ಮನಸ್ಸಿನಲ್ಲಿ ಹಳೆಯ ನೆನಪುಗಳ ಜ್ವಾಲೆ, ಎದೆಯಲ್ಲಿ ಆಂದೋಲನ, ಹೊಟ್ಟೆಯಲ್ಲಿ ಸಂಕಟ ಅವಳನ್ನ ಸುಸ್ತಾಗಿಸ್ತಿತ್ತು. ಅದರ ನಡುವೆ ಬಾಲ್ಯದ ನೆನಪುಗಳು, ಅಪ್ಪ ಅಮ್ಮನ ಜೊತೆಗಿನ ಅಕ್ಕರೆಯ ಪ್ರೀತಿಯ ದಿನಗಳ ನೆನಪು ಆ ಉರಿಯನ್ನ ತಂಪಾಗಿಸ್ತಿತ್ತು. ಕಣ್ಣು ಮುಚ್ಚಿ ಹೊರಗೆ ಕೂತವಳಲ್ಲಿ ಬುದ್ಧಿ ತಿಳಿದಾಗಿನಿಂದ ಈವರೆಗಿನ ಸ್ವಂತ ಬದುಕಿನ ನೆನಪಿನ ಪುಟಗಳು ಬೇಡ ಬೇಡವೆಂದರೂ ಮಗುಚಿಕೊಳ್ಳುತ್ತಿದ್ದವು. ಕಾಡ ನಡುವಿನ ಊರಿನ ಮಂಜಯ್ಯ ತಮ್ಮ ಅವಿಭಕ್ತ ಕುಟುಂಬದ ಹಿರಿಯನಿಂದ ಮೋಸಕ್ಕೆ ಒಳಗಾಗಿ ತನ್ನ ಪಾಲೆಂದು ನೀಡಿದ ಅರೆಬರೆ ಕೃಷಿ ಮಾಡಿದ ಜಮೀನಿಗೆ ನಾಲ್ಕಾರು ಪಾತ್ರೆ ಪರಡಿ, ನಾಲ್ಕು ಕಂಬಳಿ, ಒಂದಿಷ್ಟು ಬಟ್ಟೆ ಬರೆ ಹೊತ್ತುಕೊಂಡು ಬಂದವರು. ಮಡದಿ ಗೌರಮ್ಮ ಕೂಡ ತಮಗಾದ ವಂಚನೆಗೆ ಒಳಗೊಳಗೆ ಮರುಗುತ್ತಾ ಹೊರಗೇನು ತೋರಿಸಿಕೊಳ್ಳದೆ ಗಂಡನ ಹಿಂದೆ ಹೆಜ್ಜೆ ಹಾಕಿದ್ದರು. ಕೂಲಿ ಆಳಿಗಿಂತ ಕಡೆಯಾಗಿ ಕಂಡರು ನಿಷ್ಠೆಯಿಂದ ಕುಟುಂಬದ ಜಮೀನಿನಲ್ಲಿ ದುಡಿದಿದ್ದ ಮಂಜಯ್ಯನವರಿಗೆ ಕಾಡು ಪ್ರಾಣಿಗಳು ಬಿಟ್ಟರೆ ಹತ್ತಾರು ಚೀಲ ಭತ್ತ ಬೆಳೆಯುವ ಕಾಡಿನ ಕಣಿವೆಯ ಜಮೀನು ಪ್ರಾಪ್ತವಾಗಿತ್ತು. ಸಂಕೋಚ ಸ್ವಭಾವದ ಹಿರಿಯರಿಗೆ ಎದುರು ಹೇಳದ ಆದರ್ಶದ ಮಂಜಯ್ಯ ತನಗೆ ದೊರಕಿದ್ದು ಪಂಚಾಮೃತ ಎಂದುಕೊಂಡೇ ಆ ಜಮೀನಿನಲ್ಲಿ ಬದುಕು ಕಟ್ಟಿಕೊಂಡಿದ್ದರು. ಪುಟ್ಟ ಗುಡಿಸಲಂತ ಮನೆಯಲ್ಲಿ ಇದ್ದು ಜಮೀನಿನ ಕೃಷಿ ಮಾಡುತ್ತಾ ಕಡಿದಷ್ಟು ಚಿಗುರುವ ಕಾಡ ಸಸ್ಯ ಬಳ್ಳಿಗಳ ಜೊತೆ ಗುದ್ದಾಡುತ್ತಾ ಆ ನೆಲವನ್ನ ಹಸನುಗೊಳಿಸುತ್ತಾ ಕಾಡ ನಡುವಿನ ಊರಿನಲ್ಲಿ ಓರ್ವ ಅಣ್ಣ ಹಾಗೂ ತಮ್ಮ ನಡುವಿನಳಾದ ತನ್ನನ್ನು ಪೋಷಿಸಿ ಬೆಳೆಸಿದರು ಎನ್ನುವುದನ್ನ ವತ್ಸಲ ನೆನಪಿಸಿಕೊಂಡಳು. ತನಗಿಂತ ಸಾಕಷ್ಟು ವರ್ಷ ದೊಡ್ಡವನಾದ ಅಣ್ಣ ನರಸಿಂಹನನ್ನು ಕೃಷಿಗೆ ತರಬೇತುಗೊಳಿಸಿದ ಅಪ್ಪ ತನ್ನನ್ನು ತಮ್ಮ ಭಾರ್ಗವನನ್ನು ಅದೆಷ್ಟೇ ಕಷ್ಟವಾದರೂ ಊಟ ವಸತಿಯ ಲೆಕ್ಕದಲ್ಲಿ ಅಡಿಕೆ ಬಾಳೆ ಕೊಟ್ಟು ಹಂಗನ್ನ ಹೇರಿಕೊಳ್ಳದೆ ಶಾಲೆ ಕಾಲೇಜು ಹತ್ತಿರವಿದ್ದ ನೆಂಟರ ಮನೆಯಲ್ಲಿಟ್ಟು ಓದಿಸಿದ. ಅಪ್ಪ ಶನಿವಾರ ಸಂಜೆ ಹಾಜರಾಗಿ ಇಬ್ಬರನ್ನೂ ಕರೆದುಕೊಂಡು ಕಾಲ್ನಡಿಗೆಯಲ್ಲಿ ಹತ್ತಾರು ಮೈಲಿ ದೂರದ ಮನೆಗೆ ಕರೆತಂದು ವಾಪಸ್ ಸೋಮವಾರ ನಸುಕಿನಲ್ಲೇ ಮತ್ತೆ ಕರೆತಂದು ನೆಂಟರ ಮನೆಯಲ್ಲಿ ಬಿಡುತ್ತಿದ್ದ. ವಾರದ ಪ್ರೀತಿಯನ್ನೆಲ್ಲ ಆ ಭಾನುವಾರ ಅಪ್ಪ ಅಮ್ಮ ಧಾರೆ ಎರೆದು ಬಿಡ್ತಿದ್ರು. ನಡುವೆ ಹಬ್ಬ ಬಂದಾಗ ಅದನ್ನ ಮುಗಿಸಿ ವಾಪಸ್ ಬಿಡುವಾಗ ಅಪ್ಪ ಅಮ್ಮ ಕಣ್ಣೀರಿಡುತ್ತಲೇ ಕಳಿಸುವುದು. ಮನೆಯಲ್ಲಿದ್ದು ದಿನ ಅಪ್ಪ ಅಮ್ಮನ ಪ್ರೀತಿ ಪಡೆಯುವ ನರಸಿಂಹ ವಾರಕ್ಕೊಮ್ಮೆ ತಂಗಿ ತಮ್ಮನಿಗೆ ದೊರೆಯುವ ಆತಿಥ್ಯಕ್ಕೆ ಸಿಡುಕ್ತಿದ್ದ. ಅಪ್ಪ ಅಮ್ಮನ ನಿತ್ಯದ ಬದುಕು ಕಟ್ಟಿಕೊಳ್ಳುವ ಕಷ್ಟ, ತೋಟ ಗದ್ದೆಗಳಲ್ಲಿ ಸ್ವತಃ ದುಡಿಯಬೇಕಾದ ಸ್ಥಿತಿ ಇವೆಲ್ಲ ವತ್ಸಲಾಳ ಹುಡುಗು ಬುದ್ಧಿಗೆ ಅರಿವಾಗುತ್ತಿತ್ತು. ಮನೆಗೆ ಬಂದಾಗ್ಲೆಲ್ಲ ಹಗಲಿಡೀ ಅಪ್ಪನನ್ನ ಹೊಸೆಯುತ್ತಾ ರಾತ್ರಿ ಅವನ ಹೊಟ್ಟೆಯೊಳಗೆ ಮಲಗಿಕೊಳ್ಳುತ್ತಿದ್ದ ವತ್ಸಲಾಳಿಗೆ ಆಗ ಅಪ್ಪನಿಂದ ದೊರೀತಾ ಇದ್ದ ಭದ್ರತೆಯ ವಿಶ್ವಾಸದ ಸ್ಪರ್ಶ ಈಗಲೂ ಆದಂತೆನಿಸಿ ಆ ಕ್ಷಣ ಹುರುಪುಗೊಂಡಳು. ಮಂಜಯ್ಯ ತಮ್ಮ ವಿಭಕ್ತ ಕುಟುಂಬದ ಹಿರಿಯನಿಂದ ಮೋಸಕ್ಕೆ ಒಳಗಾಗಿ ಈ ನೆಲದಲ್ಲಿ ಹೊಸ ಬದುಕು ಕಟ್ಟಿದ ಕಥೆಯನ್ನ ಹೇಳುವಾಗೆಲ್ಲ ಮಡದಿ ಗೌರಮ್ಮ ಆ ಹರಿಕತೆನೆಲ್ಲ ಯಾಕೆ ಮಕ್ಕಳ ಬಳಿ ಹೇಳೋದು, ಅವರ ಮನಸ್ಸು ಹಾಳು ಮಾಡೋದಕ್ಕ ಎಂದು ಸಣ್ಣದಾಗಿ ಗದರಿದ್ರು. ಕೆಲವೊಮ್ಮೆ ಮನಸ್ಸು ಭಾರವಾದಾಗ ಗೌರಮ್ಮನು ಮಕ್ಕಳಲ್ಲಿ ತೋಡಿಕೊಳ್ತಾ ಇದ್ರು. ತಮಗಾದ ವಂಚನೆಗೆ ಒಳಗೆ ಮರುಗುತ್ತಾ ಹೊರಗೆ ನಿರ್ಲಿಪ್ತವಾಗಿ ಗಂಡನ ಹಿಂದೆ ಹೆಜ್ಜೆ ಹಾಕಿದ್ದ ಗೌರಮ್ಮನ ಒಳ ಅಳಲು ಮಂಜಿನವರಿಗೆ ಗೊತ್ತಿತ್ತು. ಅಷ್ಟರಲ್ಲಾಗ್ಲೇ ಪದವಿ ಮುಗಿಸಿದ ವರ್ಷದಲ್ಲೇ ತಾವಾಗಿ ಕೇಳಿ ಬಂದ ನೆಂಟಸ್ತನಕ್ಕೆ ಒಪ್ಪಿ ವತ್ಸಲಾಳ ಮದುವೆಯಾಗಿತ್ತು. ಆ ಮೊದಲೇ ಅಣ್ಣ ನರಸಿಂಹ ಮದುವೆಯಾಗಿ ಎರಡು ಮಕ್ಕಳ ತಂದೆಯಾಗಿದ್ದ. ಆ ಹೊತ್ತಿಗಾಗಲೇ ಆಸ್ತಿಯೆಲ್ಲ ತಮ್ಮ ಹೆಸರಿನಲ್ಲಿದ್ದರೂ ಯಜಮಾನಿಕೆಯನ್ನ ಅಪ್ಪ ಅಣ್ಣ ನರಸಿಂಹನಿಗೆ ವರ್ಗಾಯಿಸಿದರು. ಬ್ಯಾಂಕ್ ಒಂದರಲ್ಲಿ ಅಕೌಂಟೆಂಟ್ ಆಗಿದ್ದ ಗಂಡನೊಟ್ಟಿಗೆ ಶಹರದಲ್ಲಿ ವತ್ಸಲಾಳ ಬದುಕು ಆರಂಭಗೊಂಡಿತ್ತು. ಅದು ನೆನಪಿಗೆ ಬಂದದ್ದೇ ವತ್ಸಲ ದಡಕ್ಕನೆ ನೇರ ಕುಳಿತಳು. ಅವಳ ಚಲನೆಯನ್ನ ಗಮನಿಸಿದ ಡ್ರೈವರ್, ಅಮ್ಮ ಗಾಡಿ ನಿಲ್ಲಿಸ್ಬೇಕಾ ಅಂದ. ಸ್ವಪ್ನದಿಂದ ದುಸ್ವಪ್ನಕ್ಕೆ ಜಾರಿಕೊಂಡ ವಿಲಕ್ಷಣ ಅನುಭವ ಅವಳನ್ನ ನಿತ್ರಾಣಗೊಳಿಸಿತ್ತು. ಹ್ಞೂ ಏನಿಲ್ಲ ಎಂದು ತಡಕಾಡಿ ಚೀಲದಲ್ಲಿದ್ದ ನೀರಿನ ಬಾಟಲ್ ತೆರೆದು ಕುಡಿದಳು. ಸ್ವಲ್ಪ ಚೇತರಿಕೆ ಕಂಡ ನಂತರ ನಿರ್ಧರಿಸಿದಳು, ಮತ್ತೆ ಮನಸ್ಸಿನ ಕುದುರೆಯ ಹಿಂದಕ್ಕೆ ಓಡುವುದು ಬೇಡ, ಭೂತ ಬೇಕು, ಬದುಕಿಗೆ ಭರವಸೆ ತರುವುದಿದ್ರೆ ಮಾತ್ರ, ಅದಿಲ್ಲದಿದ್ರೆ ಯಾಕೆ ಅದರ ಸಹವಾಸ? ಅಪ್ಪ ಅಮ್ಮ ಹೇಳದೆಯೇ ಕಲಿಸಿದ್ದು ಅದನ್ನೇ ಅಲ್ವೇ? ಗತಕಾಲ ನಮ್ಮ ಬದುಕಿಗೆ ಆಸರೆಯಾಗಿರ್ಬೇಕೇ ಹೊರತು ಶಾಪು ಆಗ್ಬಾರ್ದು. ಪಡೆದ ಅನುಭವ, ಸುಖ ಕಷ್ಟಗಳು ಸ್ಮರಣೆ ಮಾತ್ರ. ಹೊಸ ಬದುಕನ್ನ ಕಟ್ಟಿಕೊಳ್ಳಲು ಎಲ್ಲಾ ವಿಕಲ್ಪಗಳನ್ನ ಮರೆಯಬೇಕು ಎನ್ನುವ ಸಾರಾಂಶವನ್ನ ಅಪ್ಪ ಹೇಳುತ್ತಿದ್ದ. ಅವನದೇ ರೀತಿಯಲ್ಲಿ ಎನ್ನುವ ಅನಿಸಿಕೆ ಅವಳಲ್ಲಿ ಮತ್ತಷ್ಟು ಗೆಲುವು ಹುಟ್ಟಿಸಿತು. ಮೊಬೈಲ್ ತೆರೆದು ನೋಡಿದರೆ ಆಗಲೇ ರಾತ್ರಿ ಕಳೆದು ಹೊಸ ದಿನ ಆರಂಭಗೊಂಡಿತ್ತು. ಸ್ವಲ್ಪ ದೂರದಲ್ಲಿ ರಸ್ತೆ ಪಕ್ಕದ ಕ್ಯಾಂಟೀನ್ ಕಾಣಿಸಿದ್ದೇ ಟ್ಯಾಕ್ಸಿ ನಿಲ್ಲಿಸಲು ಸೂಚಿಸಿ ತನಗೊಂದು ಕಾಫಿ ತರಲು ಡ್ರೈವರ್ಗೆ ಸೂಚಿಸಿದಳು. ಕಾಫಿ ಕುಡಿದು ಹೊರಟದ್ದೇ ಒಂದಿಷ್ಟು ನಿದ್ದೆ ಮಾಡಬೇಕೆಂದು ವತ್ಸಲ ಯೋಚನೆ ಮಾಡಿದಳಾದರೂ ಎಲ್ಲಿಂದ ನಿದ್ದೆ ಬಂದಿತ್ತು? ತನ್ನ ಮದುವೆಯಾಗಿ ಮಗ ಹುಟ್ಟಿದ ಎರಡು ವರ್ಷಗಳ ನಂತರ ತನ್ನ ಕುಟುಂಬದಲ್ಲಿ ಮತ್ತು ತವರಿನಲ್ಲಿ ಸಂಭವಿಸಿದ ವಿಘಟನೆಗಳು ದುರಿತವನ್ನ ತಂದೊಡ್ಡಿದ್ದು ಕಡಿಮೆಯೇ? ಬ್ಯಾಂಕ್ ಮ್ಯಾನೇಜರ್ ಆಗಿ ಬಡ್ತಿ ಪಡೆದ ಗಂಡ ಜೂಜು ಹೆಂಡದ ದಾಸನಾಗಿ ಕುಟುಂಬವನ್ನ ನಿರ್ಲಕ್ಷಿಸಿ ಬ್ಯಾಂಕ್ನ ಹಣ ಪಟಾಯಿಸಿ ಅದು ಪತ್ತೆಯಾಗಿ ತನಿಖೆ ಕೋರ್ಟ್ ಅಲೆದಾಟ ತಾಳಲಾಗದೆ ಒಂದೆಡೆ ನೇಣು ಬಿಗಿದುಕೊಂಡು ಸತ್ತು ಮುಕ್ತಿ ಪಡೆದ. ಕುಟುಂಬ ನಿರ್ವಹಣೆಗೆ ಹಣವಿಲ್ಲದೆ ಮಗ ಗಂಡನನ್ನ ಸಾಕುವ ಅನಿವಾರ್ಯತೆಯಲ್ಲಿ ಹೊಲಿಗೆ ತರಬೇತಿ ಪಡೆದು ಹೇಗೋ ಹೊಲಿಗೆ ಮೆಷಿನ್ ತಂದು ಬಟ್ಟೆ ಹೊಲಿದು ದುಡಿದು ಬದುಕ್ತಾ ಇದ್ದಳು. ಆಗ ವತ್ಸಲಾಳ ನೆರವಿಗೆ ತನ್ನ ಕೈಲಾದಷ್ಟು ನೆರವಿಗೆ ಮಂಜಯ್ಯ ಬಂದಿದ್ದರು. ಜನ್ಮ ಕೊಟ್ಟವರಷ್ಟೇ ಸ್ವಾಭಿಮಾನಿಯಾದ ವತ್ಸಲ ನೆರವು ಬೇಡ, ಆಶೀರ್ವಾದ ಅಭಯ ಇರಲಿ ಎಂದು ನೇರವಾಗಿ ಹೇಳಿದ್ದಳು. ಆದರೆ ತಂಗಿಯ ಸಾಂಸಾರಿಕ ಕಷ್ಟ ಗೊತ್ತಿದ್ದ ನರಸಿಂಹ ಅಪ್ಪ ಗುಟ್ಟಾಗಿ ಮಗಳಿಗೆ ಸಹಾಯ ಮಾಡುತ್ತಿದ್ದಾನೆ ಎಂದು ಸಂಶಯ ಪಡತೊಡಗಿದ್ದಕ್ಕೆ ಅವನ ಮಡದಿಯ ಪ್ರಚೋದನೆಯಿತ್ತು. ತಾನು ಬೇರೆ ಹೋಗುತ್ತೇನೆ, ಪಾಲು ಕೊಡು ಎಂದು ಅಪ್ಪನ ಬಳಿ ರಾದ್ಧಾಂತವೆಬ್ಬಿಸಿದ್ದ. ಅಷ್ಟರಲ್ಲೇ ಕಾಲೇಜೊಂದರ ಉಪನ್ಯಾಸಕನಾಗಿದ್ದ ಕಿರಿಯ ತಮ್ಮ ಭಾರ್ಗವನನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ಆಸ್ತಿ ಪಾಲು ಮಾಡಿಸಿಯೇ ಬಿಟ್ಟ. ಋಣ ಇದ್ದ ಹಾಗೆ ಆಗುತ್ತದೆ ಎಂದ ಗೌರಮ್ಮನ ಮಾತಿನಂತೆ ಇಬ್ಬರು ಗಂಡು ಮಕ್ಕಳು ಮಗಳು ವತ್ಸಲಾಳಿಗೆ ಪಾಲು ಮಾಡಿ ಕಾನೂನು ರೀತಿಯ ನೋಂದಣಿ ಮಾಡಿಸಿಕೊಟ್ಟರು. ಆ ನಂತರ ಗಂಡು ಮಕ್ಕಳು ಅಪ್ಪ ಅಮ್ಮನನ್ನೇ ಮರೆತು ಬಿಟ್ರು. ದುರಂತ ಕಂಡ ಮಗಳ ಬದುಕು, ಗಂಡ ಮಕ್ಕಳ ಸ್ವಾರ್ಥ ಮನಸ್ಸು ಯಾವುದರ ಘಾಸಿಯೋ ಗೌರಮ್ಮ ಒಂದೆರಡು ವರ್ಷಗಳಲ್ಲಿ ನವೆದು ಹಾಸಿಗೆ ಹಿಡಿದ ಎರಡು ದಿನದಲ್ಲೇ ತೀರಿಕೊಂಡಿದ್ರು. ಮಡದಿಯ ಅಪರಕರ್ಮ ಕ್ರಿಯಾವಿಧಿ ನೆರವೇರಿಸಲು ಕೋರಿ ಮಂಜಯ್ಯ ಮಗ ನರಸಿಂಹನ ಮನೆಯ ಬಾಗಿಲಿಗೆ ಹೋಗಿ ಬೇಡಿದ್ದ. ನರಸಿಂಹ, ಎಲ್ಲಾ ಖರ್ಚು ನೀನೇ ಭರಿಸೋದಾದ್ರೆ ನಾನು ಮಾಡ್ತೇನೆ, ಅದಕ್ಕೆ ಜವಾಬ್ದಾರಿ ಜನರ ಭರವಸೆ ಬೇಕಾಗುತ್ತದೆ ಎಂದಿದ್ದ. ಮಂಜಯ್ಯನವರ ಜೊತೆಗೆ ಬಂದಿದ್ದ ಅವರ ಅನಾದಿ ಕಾಲದ ಗೆಳೆಯ ರಾಮಚಂದ್ರ ನಾಯಕ ನಿಂತಲ್ಲೇ ಹುಂಕರಿಸಿದ್ದ. ಮಾಣಿ, ನಿನ್ ಮುಖಕ್ಕೆ ಬೆಂಕಿ ಸುಡಿ ಹಿಡಿತೀನಿ, ಹುಟ್ಟಿಸಿದ ಅಪ್ಪನ ಹತ್ತಿರ ವ್ಯಾಪಾರ ಮಾಡೋ ಅನಿಷ್ಟ. ನಿನಗೆ ಬೈದ್ರೆ ನಿನ್ನ ಅಪ್ಪ ಅಮ್ಮನಿಗೆ ಬೈದ ಹಾಗೆ. ಒಂದು ಪೈಸೆನೂ ನಿಂದು ಬೇಡ, ನಾನೇ ಜವಾಬ್ದಾರಿ, ಬಾಯಿ ಮುಚ್ಚಿಕೊಂಡು ಬಂದ್ರೆ ಸರಿ, ಇಲ್ಲಾಂದ್ರೆ ಎಂದು ಗುಡುಗಿದ್ದ. ಅದೇ ನೆವ ತೆಗೆದು ನರಸಿಂಹ ಅಮ್ಮನ ಕ್ರಿಯೆಗೆ ಬರದೆ ತಪ್ಪಿಸಿಕೊಂಡಿದ್ದ. ಅನಿವಾರ್ಯವಾಗಿ ಮಂಜಯ್ಯನವರೇ ಅಂತ್ಯಕ್ರಿಯೆ ಮುಂದಿನ ವಿಧಿ ವಿಧಾನ ಮಾಡಿದ್ರು. ಆಗ ಬಂದು ಹೋಗಿದ್ದ ವತ್ಸಲ ಗಂಡ ತೀರಿಕೊಂಡ ಯಾತನೆ, ಮಗನಿಗೆ ಶಿಕ್ಷಣ ಕೊಡಿಸಬೇಕಾದ ಅನಿವಾರ್ಯತೆಯ ನಡುವೆಯೂ ವಾರಕ್ಕೊಮ್ಮೆ ಒಬ್ಬಂಟಿ ಅಪ್ಪನಿಗೆ ಪತ್ರ ಬರಿತಾ ಇದ್ದಳು. ಅವಳಿಗೆ ಗೊತ್ತು ಪತ್ರ ತಲುಪುವುದು ವಾರದ ನಂತರ ಅಂತ. ಆದರೂ ಒಂದು ಬಳ್ಳಿ ಹಬ್ಬಿಕೊಂಡಿರುತ್ತಲ್ಲ ಎನ್ನುವ ಕಾರಣಕ್ಕೆ ಬರೆಯುತ್ತಲೇ ಇದ್ದಳು. ಹೊಲಿಗೆ, ಎಂಬ್ರಾಯ್ಡರಿ ಮುಂತಾಗಿ ಆ ಕ್ಷೇತ್ರದ ಕೌಶಲ್ಯಗಳನ್ನ ಸಿದ್ಧಿಸಿಕೊಳ್ಳುತ್ತಾ ತನ್ನ ಕಾಡುವ ನಿಕೃಷ್ಟ ಮನಸ್ಸುಗಳನ್ನ ಸದೃಢ ಹೆಣ್ಣಾಗಿ ನಿವಾರಿಸಿಕೊಳ್ಳುತ್ತಾ ಈವರೆಗೆ ಸಾಗಿ ಬಂದಿದ್ದಳು. ಮನಸ್ಸಿನ ತೊಳಲಾಟ ಮತ್ತು ಭಾವನೆಗಳ ಸುಷುಪ್ತಿಯನ್ನ ನಿಧಾನವಾಗಿ ನಿವಾರಿಸಿಕೊಳ್ಳುತ್ತಾ ವತ್ಸಲ ಹೊರಗಡೆ ನೋಡುವಾಗ ಕತ್ತಲೆ ಕಳೆದು ನಸು ಬೆಳಕು ಹರಡಿಕೊಳ್ಳತೊಡಗಿತ್ತು. ಮೊಬೈಲ್ ನೋಡಿದ್ರೆ ಆಗ್ಲೇ ಮುಂಜಾನೆ ಐದು ಗಂಟೆ ಸಮೀಪಿಸುತ್ತಿತ್ತು. ಎಲ್ಲಿದ್ದೇವೆ ಎಂದು ಅರಿವಾಗದಿದ್ದರೂ ಆಪ್ತವಾದ ವಲಯದಲ್ಲಿದ್ದೇನೆ ಅನಿಸಿ ಡ್ರೈವರ್ ಬಳಿ ಎಲ್ಲಿಗೆ ಬಂದ್ವಿ ಅಂದಳು. ಇನ್ನು ಐದು ಕಿಲೋಮೀಟರ್ ಇದೆ ಎಂದಾಗ ಹುಟ್ಟಿನಿಂದ ಪ್ರಾಪ್ತವಾದದ್ದು ಯಾವತ್ತೂ ಕಳೆದು ಹೋಗೋದಿಲ್ಲ ಅನಿಸಿ ಮತ್ತಷ್ಟು ಗೆಲುವಾದಳು. ಹೊಸಲಾಳನ್ನು ಹಿಂದುಗಡೆಯ ಬಾಗಿಲಿನಿಂದ ಆಸ್ಪತ್ರೆಯ ಒಳಕ್ಕೆ ಕರೆದುಕೊಂಡು ರೂಮೊಂದರ ಒಳಹೊಕ್ಕರು. ಇಡೀ ದೇಹಕ್ಕೆ ಹೊದಿಸಿದ್ದ ಬಿಳಿ ವಸ್ತ್ರ ಸರಿಸಿ ಮಂಜಯ್ಯನವರ ಮುಖ ನೋಡಿದಳು. ಉಸಿರಿಲ್ಲದಿದ್ರೂ ಬಿಳಿ ಗಡ್ಡದ ಮುಖದಲ್ಲಿ ಮಂದಹಾಸವಿದ್ದಂತೆ ಕಂಡಿತು. ಮುಖದ ಮೇಲೆ ತನ್ನ ಮುಖವನ್ನೊಮ್ಮೆ ಇಟ್ಟು ನಿರ್ಜೀವ ಶರೀರದ ಎದೆಯ ಮೇಲೆ ಮುಖವಿಟ್ಟು ಹೊಸಲ ಮೌನಿಯಾಗ್ಬಿಟ್ಟಳು. ಈ ದೇಹ ಮಕ್ಕಳಿಗಾಗಿ ಯಾವ ಫಲಾಪೇಕ್ಷೆ ಇಲ್ಲದೆ ಮನುಷ್ಯನ ಕರ್ತವ್ಯ ಎನ್ನುವಂತೆ ಮಳೆ, ಚಳಿ, ಬಿಸಿಲು, ಹಸಿವು, ಬಡತನ ಎಲ್ಲವನ್ನೂ ಸಹಿಸಿಕೊಂಡು ತಾವೇನೂ ಹೆಚ್ಚಿನದನ್ನ ಕೊಡಲಾಗ್ಲಿಲ್ಲ ಎನ್ನುವ ತೊಳಲಾಟದಲ್ಲಿ ಒದ್ದಾಡಿತಲ್ಲ.
ಬದುಕಿಗೆ ಒದಗಿ ಬಂದದ್ದು ದೇವ ಕೊಟ್ಟಿದ್ದು ಎನ್ನುವ ವಿಚಿತ್ರ ನಿರ್ಲಿಪ್ತತೆಯಲ್ಲಿ ಬದುಕಿತು. ಜೀವ ವಿಮುಖಿಯಾಗದ ಎಚ್ಚರವನ್ನ ಕಾಯ್ದುಕೊಂಡು ಇಡೀ ಶರೀರ ಬೆವರಿನಲ್ಲಿ ಅದ್ದಿ ಹೋಗುವಂತೆ ದುಡಿದು ಕುಟುಂಬ ಕಟ್ಟಿದ ಜೀವ ಇದು. ಕಾಡ ನಡುವಿನಲ್ಲೇ ನಾಡಿನಲ್ಲಿರೋರಿಗೆ ಮೌನವಾಗಿ ಆದರ್ಶದ ಪಾಠ ಹೇಳಿ ಬದುಕಿದ ಜೀವ ಅಪ್ಪನದು ಎನ್ನುವ ಅನಿಸಿಕೆ ಉಕ್ಕಿ ಬರುವ ಬಿಕ್ಕಳಿಕೆಯಲ್ಲೂ ಹೊಸಲಾಳಿಗೆ ಬಂತು. ಸಾವನ್ನ ಕಂಡು ರೋಧಿಸುವ, ಚಿಂತೆಗೊಳಗಾಗುವ ಮನಸ್ಥಿತಿಯನ್ನ ಯಾವಾಗಲೂ ಕಳೆದುಕೊಂಡಿದ್ದ ಹೊಸಲ ಮುಂದಿನ ಪ್ರಕ್ರಿಯೆಗೆ ಅನುವಾದಳು. ಅಪ್ಪನ ಹೆಣವನ್ನ ಊರಿಗೆ ಒಯ್ಯಬೇಕು, ಅದರ ದಹನ ಅಪರಕ್ರಿಯೆಗಳಿಗೆ ಸಿದ್ಧತೆಗಳು ಆಗ್ಬೇಕು ಎನ್ನುವುದು ಮನಸ್ಸಿಗೆ ಬಂದದ್ದೇ ಅಪ್ಪನ ಮುಖಕ್ಕೆ ಬಟ್ಟೆ ಸರಿಸಿ ರಾಮಚಂದ್ರ ನಾಯಕರ ಬಳಿ ಆ ಬಗ್ಗೆ ಮಾತಾಡಿದಳು. ಅಷ್ಟರಲ್ಲಾಗ್ಲೇ ರಾಮಚಂದ್ರ ನಾಯಕ ಮಂಜಯ್ಯನವರ ಪುರೋಹಿತರಾದ ತಿಮ್ಮಣ್ಣ ಭಟ್ಟರಿಗೆ ವಿಷಯ ತಿಳಿಸಿ ಮುಂದಿನ ಸಿದ್ಧತೆಯ ಬಗ್ಗೆ ಸೂಚಿಸಿದ್ದನ್ನ ಹೇಳಿದ್ರು. ಅವರ ಮಾತಿನ ಒಳದನಿಯಲ್ಲಿ ಏನೋ ಅನುಮಾನವಿರುವುದು ಹೊಸಲಳ ಗಮನಕ್ಕೆ ಬಂತು. ಹೆಣ ಒಯ್ಯಲು ಆಂಬ್ಯುಲೆನ್ಸ್ನ ಸಿದ್ಧತೆ, ಆಸ್ಪತ್ರೆಯ ಬಿಲ್ ಇವೆಲ್ಲ ಮುಗಿಯುವಷ್ಟರಲ್ಲಿ ವಿಶ್ವಾಸ ಬಂದು ಸೇರಿಕೊಂಡ. ಆಂಬ್ಯುಲೆನ್ಸ್ನಲ್ಲಿ ಕೂರ ಹೊರಟ ರಾಮಚಂದ್ರ ನಾಯಕರನ್ನ ಕರೆದು ಹೊಸಲ ತನ್ನ ಟ್ಯಾಕ್ಸಿಯಲ್ಲಿ ಕೂರಿಸಿಕೊಂಡಳು. ಪರದೇಶಿಗಳಂತೆ ಕಾಡ ಮೂಲೆಗೆ ಬಂದ ಮಂಜಯ್ಯನವರ ಜೊತೆ ಆಗಿನಿಂದ ಈಗಿನವರೆಗೂ ಜೊತೆಗಾರನಾಗಿದ್ದ ಮನುಷ್ಯ ಅವರು. ಬುದ್ಧಿ ಬಂದಾಗಿನಿಂದ ನೋಡಿದಂತೆ ಅಪ್ಪನ ಜೊತೆ ಹೆಗಲಿಗೆ ಹೆಗಲು ಕೊಟ್ಟ ಜೀವ ಅವರದ್ದು. ಇಬ್ಬರು ಒಡ ಹುಟ್ಟಿದವರೇನೋ ಎನ್ನುವಷ್ಟು ಸಲಿಗೆ, ಆತ್ಮೀಯತೆ ಅವರದಾಗಿದ್ದರು. ರಾಮಚಂದ್ರ ನಾಯಕ ಯಾವತ್ತೂ ಗೌರವದ ಗಡಿ ದಾಟಿದ ಮನಸ್ಸಿನವರಲ್ಲ. ಅವರಿಬ್ಬರು ಒಟ್ಟೊಟ್ಟಿಗೆ ದುಡಿದು ತಮ್ಮ ಕುಟುಂಬಗಳನ್ನ ವೃದ್ಧಿಸಿಕೊಂಡದನ್ನ ಹೊಸಲ ಕಂಡಿದ್ದಳು. ಮನೆ ಎದುರು ಹೆಣ ಇಳಿಸುವಷ್ಟರಲ್ಲೇ ತಿಮ್ಮಣ್ಣ ಭಟ್ಟರು ಓಡೋಡುತ್ತಾ ಬಂದಿದ್ದರು. ಈ ಮನೆಯ ಅವಿಭಾಜ್ಯ ಅಂಗದಂತಿದ್ದ ಅವರು ಮಂಜಯ್ಯನವರ ಅತ್ಯಂತ ಆಪ್ತರು. ಮಂಜಯ್ಯ ಸತ್ತ ಸುದ್ದಿ ತಿಳಿದದ್ದೇ ಅವರಿಗೆ ಪುರುಸೊತ್ತೇ ಇರಲಿಲ್ಲ. ಅಪರಕರ್ಮದ ಸಿದ್ಧತೆಯ ಜೊತೆಗೆ ಅದನ್ನ ಮಾಡಬೇಕಾದ ಮಂಜಯ್ಯನವರ ಗಂಡು ಮಕ್ಕಳನ್ನ ಮನ ಒಲಿಸುವುದೇ ಅವರಿಗೆ ದೊಡ್ಡ ಸವಾಲಾಗಿತ್ತು. ನಾಲ್ಕು ವರ್ಷದ ಹಿಂದೆ ಗೌರಮ್ಮ ತೀರಿಕೊಂಡಾಗ ಎಷ್ಟೇ ಗೋಗರೆದ್ರು ಹತ್ತಿರದಲ್ಲೇ ಇದ್ದ ಹಿರಿಯ ಮಗ ನರಸಿಂಹ ಅಂತ್ಯಕ್ರಿಯೆಗೂ ಬರಲಿಲ್ಲ. ಹದಿಮೂರನೇ ದಿನದ ಒಳಗೂ ಕಿರಿಯ ಮಗ ಭಾರ್ಗವ ಸುಳಿದಿರಲಿಲ್ಲ. ಏನೊಂದು ಮಾತಾಡದೆ ಮಂಜಯ್ಯನವರೇ ಅಂತ್ಯಕ್ರಿಯೆ ಹಾಗೂ ಮುಂದಿನ ಕ್ರಿಯಾಚರಣೆಯನ್ನ ಮಾಡಿದ್ರು. ಅದಕ್ಕೆ ಸುತ್ತಲಿನ ಸ್ವಸಮಾಜದಿಂದ ಆಕ್ಷೇಪ ವ್ಯಕ್ತವಾದ್ರೂ ಮಂಜಯ್ಯ ಮೌನವಾಗಿದ್ರು. ಈಗ ಯಾರು ಆ ಎಲ್ಲಾ ಕ್ರಿಯಾವಿಧಿ ಮಾಡುವವರು ಎನ್ನುವುದು ತಿಮ್ಮಣ್ಣ ಭಟ್ಟರ ದೊಡ್ಡ ಸಮಸ್ಯೆಯಾಗಿತ್ತು. ಸುದ್ದಿ ತಿಳಿದಾಗಿನಿಂದ ನಾಲ್ಕಾರು ಬಾರಿ ನರಸಿಂಹನ ಮನೆಗೆ ಎಡತಾಕಿ ಹಿತೋಪದೇಶ ಹೇಳಿದ್ರು. ಕೊನೆಗೆ ರೇಗಿಕೊಂಡ ಹಿರಿಯ ಮಗ ನರಸಿಂಹ, ಭಟ್ರೆ ನಿಮ್ಮ ವಕಾಲತ್ತು ಬೇಡ, ಅಪ್ಪ ಹೊಸಲಳ ಹೆಸರಿಗೆ ಬರೆಸಿಟ್ಟ ಜಮೀನು ನನ್ನ ಹೆಸರಿಗೆ ಮಾಡಿಸಿಕೊಡ್ತಿರೋ ಆಗ್ತದೆ ಅಂತಾದ್ರೆ ಹೇಳಿ, ಎಲ್ಲವನ್ನ ಮಾಡ್ತೀನಿ ಎಂದು ಕಡ್ಡಿ ಮುರಿದಂತೆ ಹೇಳಿದ್ದ. ಕಿರಿಯ ಮಗ ಭಾರ್ಗವನಿಗೆ ಮಗನ ಮೂಲಕ ಫೋನ್ ಮಾಡಿಸಿದಾಗ ಆತ, ಭಟ್ರೆ ಅಣ್ಣ ಏನ್ ಹೇಳ್ತಾನೋ ಅದೇ ನನ್ನ ಮಾತು ಎಂದು ಮಾತು ನಿಲ್ಲಿಸಿದ್ದ. ಈ ರಗಳೆಯನ್ನ ಹೊಸಲಾಗೆ ಹೇಗೆ ಹೇಳುವುದು ಎನ್ನುವುದೇ ತೋಚದೆ ತಿಮ್ಮಣ್ಣ ಭಟ್ಟರು ಪೇಚಾಡ್ತಿದ್ರು. ಅಷ್ಟರಲ್ಲೇ ರಾಮಚಂದ್ರ ನಾಯಕ ಸುತ್ತಲಿನ ಒಂದಿಷ್ಟು ಜನರನ್ನ ಸೇರಿಸಿ ದಹನಕ್ಕೆ ಬೇಕಾದ ಒಣ ಕಟ್ಟಿಗೆಯ ದಿಂಡು, ಕೋಲು ಕಟ್ಟಿಗೆ, ಅಡಕೆ ಹಾಳೆ ಎಲ್ಲವನ್ನ ಮನೆಯಿಂದ ಆಚೆ ದೂರದ ಬೇಣದಲ್ಲಿ ಒಗ್ಗೂಡಿಸ್ತಿದ್ರು. ತಿಮ್ಮಣ್ಣ ಭಟ್ಟರ ಮಡದಿ ಚಿಕ್ಕ ಬುಟ್ಟಿಯೊಂದರ ತುಂಬ ತುಳಸಿ ದಂಟು, ಗಂಧದ ಚಕ್ಕೆ, ನೆಲ್ಲಿ ದಂಟುಗಳನ್ನ ಆಯಾಸ ಪಡುತ್ತಲೇ ಹೊತ್ತು ತಂದಿದ್ದರು. ವಿಷಯ ಹೇಳದೆ ಬೇರೆ ದಾರಿ ಇಲ್ಲದೆ ತಿಮ್ಮಣ್ಣ ಭಟ್ಟರು ಹೊಸಲಳನ್ನ ಈಚೆಗೆ ಕರೆದು, ಸಂದಿಗ್ಧ ಪರಿಸ್ಥಿತಿಯನ್ನ ವಿವರಿಸಿದ್ರು. ಕೇಳಿಸಿಕೊಂಡ ವತ್ಸಲ ಮನೆಯಾಚೆಯ ಮಾವಿನ ಮರದ ಬುಡದ ಕಾಂಡಕ್ಕೆ ಒರಗಿ ಕೂತಳು. ಈ ಗಿಡ ತಾನು ಬುದ್ಧಿ ತಿಳಿದ ನಂತರ ನೆಟ್ಟದ್ದು ಈಗಲೂ ನೆನಪಿದೆ. ಈಗ ಎಷ್ಟು ದೊಡ್ಡದಾಗಿ ವಿಶಾಲವಾಗಿ ಬೆಳೆದಿದೆ. ಇಲ್ಲಿ ಕೂತ ನಾನು ಅದರೆದುರು ಕನಿಷ್ಠ ವ್ಯಕ್ತಿ. ಅಪ್ಪ ಈ ಮರದ ಹಣ್ಣು ತಾನೇ ತಿನ್ನಬೇಕೆಂದು ನೆಟ್ಟನೆ. ತನಗೆ ಪ್ರಾಪ್ತವಾಗದಿದ್ದರೂ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬೇಡ ಯಾರಿಗೋ ಕೊನೆಗೆ ಹಕ್ಕಿ ಮಂಗಗಳಿಗೆ ದೊರೆಯಲೆಂದು ನೆಟ್ಟ ನಿರಪೇಕ್ಷ ಮನಸ್ಸಿನಿಂದ ನೆಟ್ಟಿದ್ದೇ ಎನ್ನುವ ಪ್ರಶ್ನೆಗಳು ಎದುರಾದವು. ತಾನು ಸಂದಿಗ್ಧ ಸ್ಥಿತಿಯಲ್ಲಿದ್ದಾಗ ಸಣ್ಣ ಪುಟ್ಟ ನೆರವು ಮಾಡ್ತಿದ್ದ ಅಪ್ಪ ಹೇಳ್ತಿದ್ದ, ಮಗಳೇ ನಿನಗೆ ಕಲಿಸಿದ್ದು ನೀನು ಸ್ವಾವಲಂಬಿಯಾಗ್ಲೆಂದು, ಬದುಕನ್ನು ಎದುರಿಸಲೆಂದು. ಕಷ್ಟದಲ್ಲಿರುವ ನಿನ್ನನ್ನು ನಾನು ನಮ್ಮ ಮನೆಗೆ ಕರೆದುಕೊಂಡು ಹೋಗೋದಿಲ್ಲ, ಇಲ್ಲೇ ನೀನು ನಿನ್ನ ಬದುಕು ಕಟ್ಕೋಬೇಕು ಎಂದಿದ್ದ. ಅಮ್ಮ ತೀರಿದ ನಂತರ ಒಂಟಿಯಾಗಿ ಉಳಿದ ಅಪ್ಪನನ್ನು ತನ್ನ ಬೆಂಗಳೂರಿನ ಮನೆಗೆ ಕರೆದಾಗ ವತ್ಸಲ, ನಾನು ಉಸಿರಿನ ಕೊನೆ ತನಕ ಇಲ್ಲೇ ಇರೋದು ಎಂದು ಸ್ಪಷ್ಟವಾಗಿ ಹೇಳಿದ್ದ. ಮುಂದೇನು ಅನ್ನುವುದನ್ನ ವತ್ಸಲ ಅಷ್ಟರಲ್ಲೇ ತೀರ್ಮಾನಿಸಿ ತಿಮ್ಮಣ್ಣ ಭಟ್ಟರ ಬಳಿ ಅಪ್ಪನ ಕ್ರಿಯಾವಿಧಿ ನಾನೇ ಮಾಡ್ತೇನೆ ಎಂದಳು. ಕಕ್ಕಾಬಿಕ್ಕಿಯಾದ ಭಟ್ಟರು, ಈವರೆಗೂ ಎಲ್ಲೂ ಈ ತರ ನಡೆದಿಲ್ಲ, ಶಾಸ್ತ್ರ ಸಂಪ್ರದಾಯಕ್ಕೆ ಅಪಚಾರ ಆಯ್ತು ಅಂತ ಗೌಜಿ ಆದ್ರೆ ಎಂದು ಗಲಿಬಿಲಿಗೊಂಡರು. ಏನು ಬಂದರೂ ನಾನು ಎದುರಿಸ್ತೇನೆ. ನೀವು ಗೋಳಿಕೈ ವಿಶ್ವನಾಥ ಭಟ್ಟರು ಪುರಾತನವನ್ನ ಸಂಶೋಧಿಸಿ ಪೂಜ್ಯರುಗಳಿಂದ ಸಮ್ಮತಿ ಪಡೆದು ಪ್ರಕಟಿಸಿದ ಸದ್ಗತಿ ಎನ್ನುವ ಗ್ರಂಥವನ್ನ ಗಮನಿಸಿದಂತೆ ಕಾಣುತ್ತದೆ. ಒಮ್ಮೆ ಓದಿ, ಅಲ್ಲಿ ಉತ್ತರವಿದೆ. ಹೆತ್ತವರು ಕೊಟ್ಟ ಸುಖ ಮರೆತು ಅವರ ದುಡಿಮೆಯ ಫಲಕ್ಕೆ ಹಂಬಲಿಸುವ ವಿಕೃತ ವ್ಯಕ್ತಿತ್ವ ಮತ್ತು ಮನಸ್ಸುಗಳಿಗೆ ನಾನು ಈ ಮೂಲಕ ಧಿಕ್ಕಾರ ಹೇಳುತ್ತೇನೆ. ನಾನು ಕ್ರಾಂತಿ ಮಾಡುವ ಭ್ರಮೆ ಹೊತ್ತವಳಲ್ಲ. ಮುಂದಿನವರು ಅನುಸರಿಸಲಿ ಎನ್ನುವ ತುಡಿತ ಮಾತ್ರ ನನಗೆ. ಈ ನೆಲಕ್ಕೆ ತಂದ ಹಿರಿಯರಿಗೆ ಈ ಮೂಲಕ ಋಣ ತೀರಿಸುತ್ತೇನೆ. ಅದು ನನ್ನ ಭಾಗ್ಯ ಎಂದವಳು. ಭಟ್ರೆ, ಒಂದು ಮಾತು ನೀವು ನಡೆಸಿಕೊಡ್ಲೇಬೇಕು. ನನ್ನ ಹೆಸರಿನಲ್ಲಿ ಇರುವ ಈ ಜಮೀನು ರಾಮಚಂದ್ರ ನಾಯಕರ ಹೆಸರಿಗಾಗುವಂತೆ ನೀವು ಮಾಡಿಕೊಡ್ಬೇಕು ಎಂದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.